ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಮಾರ್ಕನು ಬರೆದ ಸುವಾರ್ತೆ 11ನೇ ಅಧ್ಯಾಯ 17ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಮತ್ತು ಆತನು ಉಪದೇಶಮಾಡಿ, ನನ್ನ ಆಲಯವು ಎಲ್ಲಾ ಜನಾಂಗಗಳಿಗೂ ಪ್ರಾರ್ಥನಾಲಯವೆನ್ನಿಸಿಕೊಳ್ಳುವುದು ಎಂದು ಬರೆದಿದೆಯಲ್ಲ, ಆದರೆ ನೀವು ಅದನ್ನು ಕಳ್ಳರ ಗವಿ ಮಾಡಿದ್ದೀರಿ ಎಂದು ಹೇಳಿದನು. ಕರ್ತನಲ್ಲಿ ಪ್ರೀತಿಯುಳ್ಳ ದೈವಜನರೇ, ನಾವು ವಾಕ್ಯದಲ್ಲಿ ನೋಡುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ಉಪದೇಶ ಮಾಡುತ್ತಾ ಪ್ರಾರ್ಥನೆ ಆಲಯವು ಎಲ್ಲ ಜನಾಂಗಗಳಿಗೆ ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಅದನ್ನು ನೀವು ಕಳ್ಳರ ಗವಿ ಮಾಡಿದ್ದೀರಿ ಎಂಬುದಾಗಿ ತಂದೆಯಾದ ದೇವರು ಯೇಸು ಕ್ರಿಸ್ತನು ವಾಕ್ಯದಲ್ಲಿ ಹೇಳುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೈವ ಜನರೇ, ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ತಂದೆಯಾದ ದೇವರು ಪರಿಶುದ್ಧಾತ್ಮನ ಆಲಯವು, ಪ್ರಾರ್ಥನೆ ಆಲಯವು, ನಾವು ಯಾವ ರೀತಿಯಾಗಿ ಆ ಸಭೆಯಲ್ಲಿ ಬಂದು ಸೇರುತ್ತಾ ಇದ್ದೇವೆ? ನಾವು ಪ್ರಾರ್ಥನೆ ಮನವಿಗಳನ್ನು ತೆಗೆದುಕೊಂಡು ಬಂದು ಪ್ರಾರ್ಥನೆ ವಿಜ್ಞಾಪನೆಗಳು ಮಾಡುತ್ತಾ ಕರ್ತನ ಸನ್ನಿಧಾನದಲ್ಲಿ ನಾವು ಸಮಯವನ್ನು ಕಳೀತಾ ಇದ್ದೇವಾ? ಇಲ್ಲ ನಾವು ಅದನ್ನು ಕಳ್ಳರ ಗವಿಯನ್ನಾಗಿ ಮಾಡಿದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಪ್ರಾರ್ಥನೆ ಆಲಯ ಎಂಬುದಾಗಿ ನೋಡುವಾಗ ನಾವು ಅಲ್ಲಿ ನಮ್ಮಲ್ಲಿರ್ತಕ್ಕಂಥ ಅನೇಕ ಪ್ರಾರ್ಥನೆ ವಿಜ್ಞಾಪನೆಗಳು, ನಮ್ಮ ದುಃಖ, ಕಷ್ಟ, ನೋವು, ಕಣ್ಣೀರು, ಇವೆಲ್ಲವುಗಳು ಕರ್ತನ ಸನ್ನಿಧಾನದಲ್ಲಿ ನಾವು ಬಂದುಕೊಂಡು ಪ್ರಾರ್ಥನೆ ಮಾಡುವಾಗ ಕರ್ತನು ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮಗೆ ಸಮಾಧಾನವನ್ನು ಕೊಡುತ್ತಾನೆ, ನಮ್ಮನ್ನು ಸಂತೈಸುವಂತವನಾಗಿದ್ದಾನೆ. ನಾವು ಈ ಒಂದು ದಿನದಲ್ಲಿ ಸಭೆಯಲ್ಲಿ ಬಂದುಕೊಂಡು ಪ್ರಾರ್ಥನೆ ಮಾಡುತ್ತಾ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಮನವಿಗಳು ಕರ್ತನ ಸನ್ನಿಧಾನದಲ್ಲಿ ನಾವು ಈ ಒಂದು ದಿನದಲ್ಲಿ ಪ್ರಾರ್ಥನೆ ಮಾಡುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಾವು ಪ್ರಾರ್ಥನೆ ಆಲಯವನ್ನು ಪ್ರಾರ್ಥನೆ ಆಲಯವನ್ನಾಗಿ ಇಟ್ಟುಕೊಂಡು ಪ್ರಾರ್ಥನೆ ಮಾಡುತ್ತಾ ಇದ್ದೇವಾ? ಇಲ್ಲ ನಾವು ಸಭೆಯಲ್ಲಿ ಬರುತ್ತೇವೆ, ಆ ಪ್ರಾರ್ಥನೆ ಆಲಯದಲ್ಲಿ ನಾವು ಬಂದವರಾಗಿ ಅನೇಕ ಕಳ್ಳರ ಗವಿಯಲ್ಲಿ ಮಾಡ್ತಕ್ಕಂತ ಆ ವಿಧವಾದ ಮಾತುಕತೆಗಳನ್ನು ನಾವು ಸಭೆಯಲ್ಲಿ ಆಡ್ತಾ ಇದ್ದೇವಾ? ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಕಳ್ಳರ ಗವಿ ಎಂಬುದಾಗಿ ನೋಡುವಾಗ ಅವರು ಅನೇಕ ವಿಷಯಗಳು, ನಾನು ಅದನ್ನು ಕಳ್ಳ ಮಾಡಬೇಕು, ಇದನ್ನು ಕಳ್ಳತನ ಮಾಡಬೇಕು, ನಾನು ಒಂದು ಒಳ್ಳೆಯ ವಸ್ತುವನ್ನು ನೋಡಿದ್ದೇನೆ, ಅದನ್ನು ಕಳ್ಳತನ ಮಾಡಬೇಕು, ಒಂದು ದುಬಾರಿಯ ಒಂದು ಕಾರನ್ನು ನೋಡಿದ್ದೇನೆ, ಅದನ್ನು ಕಳ್ಳತನ ಮಾಡಬೇಕು, ನಾನು ಅವರ ಮನೆಯನ್ನು ನೋಡಿದ್ದೇನೆ, ಆ ಮನೆಯಲ್ಲಿ ತುಂಬಾ ಒಡವೆಗಳಿದೆ, ಅದನ್ನು ನಾನು ಕಳ್ಳತನ ಮಾಡಬೇಕೆಂಬುದಾಗಿ ಕಳ್ಳರು ತಮ್ಮ ಗವಿಗಳಲ್ಲಿ ಮಾತನಾಡುತ್ತಾರೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ಈ ಒಂದು ದಿನದಲ್ಲಿ ಪ್ರಾರ್ಥನೆ ಆಲಯದಲ್ಲಿ ಪ್ರಾರ್ಥನೆ ಮಾಡುತ್ತಾ ಇದ್ದೇವಾ? ಬೇಡವಾದ ಅನೇಕವಾದ ವಿಷಯಗಳು ನಾವು ಪ್ರಾರ್ಥನೆ ಆಲಯದಲ್ಲಿ ಮಾತನಾಡುತ್ತಾ ಇದ್ದೇವಾ? ನಾವು ಪ್ರಾರ್ಥನೆ ಆಲಯದಲ್ಲಿ ಬಂದಾಗ ಅನೇಕ ಜನರು ಮಾತನಾಡುವಂತ ಮಾತುಗಳು ಏನಾಗಿದೆ ಎಂಬುದಾಗಿ ನೋಡುವಾಗ, ನಿನ್ನ ಸೀರೆ ಚೆನ್ನಾಗಿದೆ, ಎಲ್ಲಿ ತಗೊಂಡೆ, ಎಷ್ಟು ರೂಪಾಯಿ ಕೊಟ್ಟೆ ಎಂಬುದಾಗಿ ಕೇಳುತ್ತೇವೆ. ನಿನ್ನ ಒಡವೆಗಳು ಚೆನ್ನಾಗಿದೆ, ಎಷ್ಟು ರೂಪಾಯಿ ಕೊಟ್ಟೆ, ಎಲ್ಲಿ ತಗೊಂಡೆ ಎಂಬುದಾಗಿ ನಾವು ಅಲ್ಲಿ ಮಾತನಾಡುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ಅನೇಕ ಯವನಸ್ಥರು ಗಂಡು ಮಕ್ಕಳು ಮಾತನಾಡುವಂತ ಮಾತುಗಳು, ನಿನ್ನ ಬೈಕ್ ಚೆನ್ನಾಗಿದೆ, ಎಷ್ಟು ರೊಕ್ಕ ಕೊಟ್ಟು ತಗೊಂಡೆ, ಯಾವಾಗ ತಗೊಂಡೆ ಎಂಬುದಾಗಿ ಮಾತನಾಡುತ್ತಾರೆ. ನಿನ್ನ ವಾಚ್ ಚೆನ್ನಾಗಿದೆ, ನಿನ್ನ ಹೇರ್ ಸ್ಟೈಲ್ ಚೆನ್ನಾಗಿದೆ, ನಿನ್ನ ಬಟ್ಟೆ ಚೆನ್ನಾಗಿದೆ ಎಂಬುದಾಗಿ ಅನೇಕ ವಿಧವಾದ ಮಾತುಗಳು ಪ್ರಾರ್ಥನೆ ಆಲಯದಲ್ಲಿ ಮಾತನಾಡುವಂತವರಾಗಿದ್ದಾರೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ಈ ಎಲ್ಲ ಮಾತುಗಳನ್ನು ಆಡುವುದಕ್ಕೆ ನಮಗೆ ಮನೆಯಲ್ಲಿ ತುಂಬಾ ಸಮಯ ಇರುತ್ತದೆ, ಆಚೆ ಕಡೆಗೆ ಸಮಯ ಇರುತ್ತದೆ. ಈ ಎಲ್ಲ ಮಾತುಗಳು ನಾವು ಬಂದು ಕರ್ತನ ಸನ್ನಿಧಾನದಲ್ಲಿ ಪ್ರಾರ್ಥನೆ ಆಲಯದಲ್ಲಿ ನಾವು ಎಲ್ಲ ಮಾತುಗಳನ್ನು ಆಡುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ಪ್ರಾರ್ಥನೆ ಆಲಯವು ಅದು ಪರಿಶುದ್ಧವಾದದ್ದು, ಅದು ನಿಷ್ಕಳಂಕವಾದದ್ದು. ಪ್ರಾರ್ಥನೆ ಆಲಯದಲ್ಲಿ ನಾವು ಏನೆಲ್ಲ ಮನವಿಯನ್ನು ಇಡುತ್ತೇವೋ, ನಾವು ಏನೆಲ್ಲ ರಿಕ್ವೆಸ್ಟ್ಗಳು ಪ್ರಾರ್ಥನೆಯಲ್ಲಿ ಇಡುತ್ತೇವೋ, ಅದಕ್ಕೆಲ್ಲದಕ್ಕೂ ತಂದೆಯಾದ ದೇವರು ಯೇಸು ಕ್ರಿಸ್ತನು ಉತ್ತರ ಕೊಡುವಂತ ಆ ಒಂದು ಪರಿಶುದ್ಧ ಸ್ಥಳವಾಗಿದೆ. ಆ ಪರಿಶುದ್ಧ ಸ್ಥಳದಲ್ಲಿ ನಾವು ನೀವುಗಳು ಈ ಒಂದು ದಿನದಲ್ಲಿ ಏನನ್ನು ಮಾಡುತ್ತಾ ಇದ್ದೇವೆ? ಕಳ್ಳರ ಗವಿಯನ್ನು ಮಾಡಿದ್ದೇವಾ? ನಾವು ಪ್ರಾರ್ಥನೆ ಆಲಯದಲ್ಲಿ ಪ್ರಾರ್ಥನೆ ಮಾಡುತ್ತಾ ಇದ್ದೇವಾ? ನಾವು ಬೇಡವಾದ ಅನೇಕ ಸಂಗತಿಗಳನ್ನು ನಾವು ಮಾತನಾಡುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ಪ್ರಾರ್ಥನೆ ಆಲಯವು ಎಲ್ಲಾ ಜನಾಂಗಗಳಿಗೆ ಅದು ಪ್ರಾರ್ಥನೆ ಆಲಯವಾಗಿದೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ಆ ಪ್ರಾರ್ಥನೆ ಆಲಯವು ಪರಿಶುದ್ಧವಾದದ್ದಾಗಿದೆ. ಆ ಪರಿಶುದ್ಧವಾದ ಪ್ರಾರ್ಥನೆ ಆಲಯದಲ್ಲಿ ನಾವು ಏನೇನು ಮಾತನಾಡುತ್ತಾ ಇದ್ದೇವೆ? ಬೇಡವಾದ ಮಾತುಗಳು ಆಡ್ತಾ ಇದ್ದೇವಾ? ಲೋಕದ ವಿಚಾರಗಳು ನಾವು ಸಭೆಯಲ್ಲಿ ಬಂದವರಾಗಿ, ಪ್ರಾರ್ಥನೆ ಆಲಯದಲ್ಲಿ ಬಂದವರಾಗಿ ಮಾತನಾಡುತ್ತಾ ಇದ್ದೇವಾ? ಇಲ್ಲ, ನಾವು ಸಭೆಗೆ ಬಂದವರಾಗಿ ನಾವು ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ಈ ಒಂದು ದಿನದಲ್ಲಿ ನಾವು ಸಭೆಗೆ ಬರುತ್ತಾ ಇದ್ದೇವೆ, ನಮ್ಮಲ್ಲಿರ್ತಕ್ಕಂಥ ಪ್ರಾರ್ಥನೆ ಮನವಿ ಇಟ್ಟುಕೊಳ್ಳುತ್ತಾ ಇದ್ದೇವೆ. ತಂದೆಯಾದ ದೇವರು ಯೇಸು ಕ್ರಿಸ್ತನ ಒಟ್ಟಿಗೆ ನಮ್ಮ ಸಂಬಂಧವಿದೆ. ನಾವು ಯಾವಾಗಲೂ ತಂದೆಯಾದ ದೇವರು ಯೇಸು ಕ್ರಿಸ್ತನೊಟ್ಟಿಗೆ ಸಭೆಯಲ್ಲಿ ಬಂದಾಗ ನಾವು ಏಕತೆಯಾಗಿ ಮಾತನಾಡುವಂತವರಾಗಬೇಕು. ನಮ್ಮ ಅಕ್ಕಪಕ್ಕದಲ್ಲಿರುವವರು ಏನು ಉಟ್ಟುಕೊಂಡು ಬಂದಿದ್ದಾರೆ, ಏನು ತೊಟ್ಟುಕೊಂಡು ಬಂದಿದ್ದಾರೆ, ಯಾವದೊಂದು ಹೇರ್ ಸ್ಟೈಲ್ ಮಾಡಿದ್ದಾರೆ, ಯಾವ ವಾಚ್ ಹಾಕೊಂಡಿದ್ದಾರೆ, ಅವರು ಎಷ್ಟು ದುಬಾರಿಯ ವಸ್ತುಗಳನ್ನು ಧರಿಸಿಕೊಂಡಿದ್ದಾರೆ ಎಂಬುದಾಗಿ ನಾವು ನೋಡದ ಹಾಗೆ ನಮ್ಮ ಒಂದು ಕನೆಕ್ಷನ್ ಯಾವ ರೀತಿ ಆಗಿರಬೇಕೆಂಬುದಾಗಿ ನೋಡುವಾಗ, ತಂದೆಯಾದ ದೇವರು ಯೇಸು ಕ್ರಿಸ್ತನೊಟ್ಟಿಗೆ ನಾವು ಪ್ರಾರ್ಥನೆಯಲ್ಲಿಯೂ, ಆರಾಧನೆಯಲ್ಲಿಯೂ, ವಾಕ್ಯ ಭಾಗದಲ್ಲಿಯೂ, ಅನ್ಯೋನ್ಯತೆ ಕೂಟದಲ್ಲಿಯೂ ನಾವು ಭಾಗಿಗಳಾಗಿರಬೇಕು. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವಜನರೇ, ನಾವು ಈ ಒಂದು ದಿನದಲ್ಲಿ ಸಭೆಯಲ್ಲಿ ನಾವು ಯಾವ ರೀತಿ ಆಗಿದ್ದೇವೆ? ಕರ್ತನಲ್ಲಿ ಪ್ರೀತಿ ಉಳ್ಳ ದೇವಜನರೇ, ಪ್ರಾರ್ಥನೆ ಆಲಯವು ಪ್ರಾರ್ಥನೆ ಆಲಯ ಆಗಿದೆನಾ? ಅದು ಕಳ್ಳರ ಗವಿಯನ್ನಾಗಿ ನಾವು ಮಾಡಿದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಲಾಭಕ್ಕಾಗಿ ಆಶೀರ್ವದಿಸಲಿ. ಆಮೇನ್.